ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಇತಿಹಾಸದಲ್ಲಿ ಈಗ ಆ ಒಂದು ಶ್ರೇಷ್ಠ ಮನೆತನದ ಬಗ್ಗೆ ತಿಳ್ಕೊಂಡಿದ್ದೀರಿ. ಆ ಮನೆತನ ಅಂದರೆ ಮರಾಠರ ಮನೆತನ. ಇವತ್ತು ನಾವು ಅಧ್ಯಯನದಲ್ಲಿ ಒಂದು ಮರಾಠರ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಮರಾಠರು ಮರಾಠರು ಇತಿಹಾಸದಲ್ಲಿ ತಮ್ಮದಾದಂಥ ಒಂದು ಶ್ರೇಷ್ಠ ಸ್ಥಾನವನ್ನು ಹೊಂದಿದ್ದಾರೆ. ಹಾಗಾದರೆ ಮರಾಠರಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂದರೆ ಶಿವಾಜಿ. ಛತ್ರಪತಿ ಶಿವಾಜಿ ಬಗ್ಗೆ ನೀವೆಲ್ಲ ಈಗ ಸಾಕಷ್ಟು ಜ್ಞಾನ ಹೊಂದಿದ್ದೀರಿ. ಛತ್ರಪತಿ ಶಿವಾಜಿ ಆ, ಅವರು ತಾನ ಯುದ್ಧಗಳನ್ನು ಮಾಡ್ತಾನೆ ಸಾಕಷ್ಟು. ತನ್ನದೇ ಆದಂಥ ಒಂದು ಆ, ಬೇರೆ ಮೊಘಲರ ಬಗ್ಗೆ ಇರ್ಬೋದು, ಹಾಗೆ ಈ ಸ್ವತಂತ್ರದ ಹೋರಾಟದಲ್ಲೂ ಸಹ ಆತನ ಪಾತ್ರ ಮುಖ್ಯವಾದಂಥದ್ದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಶಿವಾಜಿ ಶಿವಾಜಿಯು ರಾಜ್ಯಗಳ ವಿಸ್ತರಣೆ ಇರಬಹುದು, ಉತ್ತಮ ಆಡಳಿತ ನಡೆಸುವುದರಲ್ಲಿ ಹೆಸರುವಾಸಿಯಾದಂಥವನು. ಹಾಗೆ ಆತ ಹಿಂದೂ ಧರ್ಮಕ್ಕೆ ಮತ್ತು ಹೆಚ್ಚಿನ ಆದ್ಯತೆ ನೀಡ್ತಾನೆ. ಹಿಂದೂ ಧರ್ಮಕ್ಕೆ ಹೆಚ್ಚಿನ ಆದ್ಯತೆ ನೀಡುವುದರಿಂದ ಆ ಮತ್ತು ಉ- ಇತಿಹಾಸದಲ್ಲಿ ಹೆಸರುವಾಸಿ ಮಾಡ್ತಾನೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಶಿವಾಜಿಯು ಶಿವಾಜಿಯು ಪ್ರಮುಖವಾಗಿ ಆ, ಫೆಬ್ರವರಿ ಹತ್ತೊಂಬತ್ತು ಮತ್ತು ಹದಿನಾರು ನೂರ ಮೂವತ್ತರಲ್ಲಿ ಜನಿಸ್ತಾನೆ. ಆ ಶಿವಾಜಿಯ ಜನ್ಮಸ್ಥಳ ಪುಣೆ ಜಿ ಪುಣೆ ಜಿಲ್ಲೆಯ ಶಿವನೇರಿ ದುರ್ಗದ ಮೇಲೆ ಜನಿಸ್ತಾನೆ. ಹಾಗಾಗಿ ಆ, ಈಗ ಶಿವಾಜಿಯ ಒಂದು ತಂದೆ ಶಹಜಿ ಭೋಸ್ಲೆ. ಶಹಜಿ ಭೋಸ್ಲೆಯು ಪ್ರಮುಖವಾಗಿ ಬಿಜಾಪುರ ಸುಲ್ತಾನರಲ್ಲಿ ಆ, ಸೇವೆಯನ್ನು ಸಲ್ಲಿಸ್ತಿರ್ತಾನೆ, ಹೌದಲ್ವಾ? ಹಾಗಾದ್ರೆ ಆ, ಶಿವಾಜಿಯ ತಾಯಿ ಜೀಜಾಬಾಯಿ. ಜೀಜಾಬಾಯಿಯು ಆ, ಧ- ಒಂದು ಧರ್ಮ ಶ್ರದ್ಧೆಯುಳ್ಳ ಮಹಿಳೆಯಾಗಿರ್ತಾಳೆ. ಸಾಕಷ್ಟು ಜ್ಞಾನವನ್ನು ಹೊಂದಿರ್ತಾಳೆ. ಶಿವಾಜಿಗೆ ಬಾಲ್ಯದಲ್ಲಿಯೇ ಕತೆ ಪುರಾಣಗಳನ್ನ ಒಂದು ಹೇಳುವುದರ ಮೂಲಕ ತಾಯಿ ಆ, ಶಿವಾಜಿಯಲ್ಲಿ ಧೈರ್ಯದ ಒಂದು ಮನೋಭಾವನವನ್ನು ಮೂಡಿಸಿರ್ತಾಳೆ. ಹಾಗಾಗಿ ಶಿವಾಜಿಯು ಚಿಕ್ಕ ವಯಸ್ಸಿನಲ್ಲಿ ಆ, ಶಸ್ತ್ರಾಸ್ತ್ರಗಳ ಪ್ರಯೋಗ ಇರಬಹುದು, ಒಂದು ಶಾಸ್ತ್ರಗಳ ಒಂದು ಅ, ಒಂದು ತಿಳುವಳಿಕೆಗಳನ್ನಿರ್ಬೋದು. ಆತ ಆ, ಅವರ ಗುರುಗಳಾದಂತಹ ದಾದಾಜಿ ಕೊಂಡದೇವ ದಾದಾಜಿ ಕೊಂಡದೇವರು ಒಂದು ಆತನ ಒಂದು ಆಧ್ಯಾತ್ಮಿಕ ಗುರುಗಳಾಗಿರ್ತಾರೆ. ಹಾಗೆ ಇನ್ನೊಬ್ಬರು ಗುರುಗಳು ಬರ್ತಾರೆ ಅವರಿಗೆ ಸಂತ ತುಕಾರಾಮ. ಬೋಧನಾ ಅವರಿಗೆ ಒಂದು ಬೋಧನೆಯನ್ನ ಮಾಡುವಲ್ಲಿ ಸಂತ ತುಕಾರಾಮ ಮಹಾರಾಜರು ಅವ್ರದ್ದು ಒಂದು ಅವರು ಗುರುಗಳಾಗಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇವರಿಬ್ಬರು ಆ, ಗುರುಗಳು ದಾದಾಜಿ ಕೊಂಡದೇವ್ ಮತ್ತು ಆ, ಸಂತ ತುಕಾರಾಮ ಮಹಾರಾಜರು ಆ ಅವರ ಒಂದು ಶಿವಾಜಿಯ ಒಂದು ಅವರಿಗೆ ಒಂದು ಮನವರಿಕೆ ಮಾಡುವಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗಿರ್ತಾರೆ. ಹಾಗೆ ಆ, ತುಳಜಾಪುರ ಅಂಬಾಭವಾನಿ ತುಳಜಾಪುರ ಅಂಬಾಭವಾನಿಯು ಸಹ ಆ ಶಿವಾಜಿಗೆ ಒಂದು ವರದಾನವನ್ನು ಕೊಟ್ಟಿರ್ತಾಳೆ. ಒಂದು ಖಡ್ಗವನ್ನ ದಾ ಒಂದು ಅವನಿಗೆ ಆಶೀರ್ವಾದ ಮಾ ಆಶೀರ್ವಾದಿಸುತ್ತಾಳೆ. ಹಾಗೆ ವಿ- ಶಿವಾಜಿಯು ಮುಖ್ಯವಾಗಿ ಚಿಕ್ಕ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಇರ್ಬೋದು, ಖಡ್ಗ ಪ್ರಯೋಗ ಇರಬಹುದು ಮತ್ತು ಇಂತಹ ನಿಪುಣತೆಯನ್ನು ಹೊಂದಿರ್ತಾನೆ ಶಿವಾಜಿಯು ಮುಖ್ಯವಾಗಿ. ಹಾಗೆ ಶಿವಾಜಿಯ ಕನಸು ಏನಾಗಿರ್ತಂತೆ ಅಂದ್ರೆ ಒಂದು ಸ್ವಂತ ರಾಜ್ಯವನ್ನು ಕಟ್ಟಬೇಕಾಗಿರ್ತದೆ. ಆ, ಶಿವಾಜಿಯ ಒಂದು ಚಿಕ್ಕ ವಯಸ್ಸಿನಲ್ಲಿ ಆತ ಬಾಲ್ಯದಲ್ಲಿಯೇ ಕನಸು ಒಂದು ಆ, ಚ- ಚಾಣಕ್ಯನಂತೆ ಒಂದು ಬುದ್ಧಿಶಕ್ತಿಯನ್ನು ಹೊಂದಿರುವಂತಹ ವ್ಯಕ್ತಿ. ಹಾಗೆ ಶಿವಾಜಿಯು ಆ ತನ್ನ ಒಂದು ಸ್ಥಳೀಯ ಒಂದು ಸೈನಿಕರ ಜೊತೆಗೆ ಆ ಒಂದು ತನ್ನದೇ ಆದಂತಹ ಒಂದು ಸ- ಆ, ಒಂದು ಸೈನಿಕ ಒಂದು ತರಬೇತಿಯ ಕೇಂದ್ರವನ್ನು ರೆಡಿ ಮಾಡ್ತಾನೆ. ಅದಂದ್ರೆ ಅವರಿಗೆ ಒಂದು ಗೆರಿಲ್ಲಾ ಯುದ್ಧ ತಂತ್ರ, ಗೆರಿಲ್ಲಾ ಯುದ್ಧ ತಂತ್ರದ ಬಗ್ಗೆ ಅವರಿಗೆ ಒಂದು ತರಬೇತಿಯನ್ನು ನೀಡಿ ಒಂದು ತನ್ನದೇ ಆದಂತಹ ಸೈನ್ಯವನ್ನು ಆ, ಕಟ್ಟುತ್ತಾನೆ. ಆ ಒಂದು ಸೈನ್ಯದ ಮುಖಾಂತರ ಆ, ಮೊಘಲರ ಜೊತೆ ಮೊಘ ಮೊಘಲರ ಜೊತೆ ಇರ್ಬೋದು ಮತ್ತು ಬಿಜಾಪುರ ಸುಲ್ತಾನರ ಬಳಿ ಹಲವಾರು ಬಾರಿ ಯುದ್ಧಗಳನ್ನು ಮಾಡ್ತಾನೆ. ಆ ಯುದ್ಧಗಳನ್ನು ಮಾಡುವ ಮುಖಾಂತರ ಶಿವಾಜಿಯು ತನ್ನದೇ ಆದಂತಹ ಒಂದು ರಾಜ್ಯಗಳನ್ನು ವಶಪಡಿಸಿಕೊಳ್ಳೋ ಕೆಲಸವನ್ನು ಮಾಡ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳೇ, ಶಿವಾಜಿಯು ಪುರಂದರ ಕೋ- ಪುರಂದರಗಡ ಕೋಟೆ ಇರ್ಬೋದು, ತೋರಣಗಲ ಕೋಟೆ ಇರಬಹುದು, ಮುಂತಾದ ಕೋಟೆಗಳನ್ನ ತನ್ನ ವಶಪಡಿಸಿಕೊಳ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳೇ, ಆ, ಶಿವಾಜಿಯು ತನ್ನ ಒಂದು ಶೌರ್ಯ ಸಾಹಸವನ್ನ ಇತಿಹಾಸದುದ್ದಕ್ಕೂ ಮೆರೆದು ಬಂದಿದ್ದಾನೆ. ಹಾಗಾದ್ರೆ ಆ, ಶಿವಾಜಿಯು ಆ, ತನ್ನ ಒಂದು ತಂದೆ ಆ, ಶಹಜಿ ಭೋಸ್ಲೆ ಬಿಜಾಪುರ ಸುಲ್ತಾನರ ಬಳಿ ಆ ಒಂದು ಆ, ಅವರ ಬಳಿ ಸೆರೆ ಹಿಡಿದಿರ್ತಾರೆ ಅವ್ರನ್ನ, ಶಿವಾಜಿಯ ತಂದೆಯನ್ನ. ಆ ಒಂದು ಶಿವ ಅವರ ತಂದೆಯನ್ನ ಆ, ಕ- ಕರೆದುಕೊಂಡು ಬರ್ಬೇಕಾದ್ರೆ ಶಿವಾಜಿಯು ತನ್ನದೇ ಆದಂತ ಒಂದು ಬುದ್ಧಿಶಕ್ತಿಯನ್ನ ಉಪಯೋಗಿಸಿ ತನ್ನ ತಂದೆಯನ್ನ ಹೊರಗಡೆ ಕರ್ತಾನೆ. ಅವರಿಗೆ ಒಂದು ಮಾತು ಕೊಟ್ಟಿರ್ತಾನೆ ಅವನು, ನಾನು ಇನ್ನು ಮುಂದೆ ಹೋರಾಟವನ್ನು ಮಾಡೋದಿಲ್ಲ. ಹಾಗಾಗಿ ಒಂದು ಸುಳ್ಳು ಸುದ್ದಿಯನ್ನ ನೀಡಿ ತನ್ನ ತಂದೆಯನ್ನ ಕರ್ಕೊಂಡು ಬಂದಿರ್ತಾನೆ. ಹಾಗೆ ತನ್ನ ಮಗ ಸಾಂಬಾಜಿ, ಸಾಂಬಾಜಿಯು ಕೂಡ ತನ್ನ ಆ, ಶಿವಾಜಿಗೆ ಒಂದು ಆ, ಸಹಾಯವನ್ನು ಮಾಡ್ತಿರ್ತಾನೆ. ತನ್ನ ತಂದೆಯ ಜೋಡಿ ಆತನದು ಪಾಲು ಉತ್ತಮವಾಗಿರ್ತದೆ. ಹಾಗಾಗಿ ಶಿವಾಜಿಗೆ ಒಂದು ಛತ್ರಪತಿ ಎಂಬ ಬಿರುದು ಸಹ ನೀಡ್ತಾರೆ. ಛತ್ರಪತಿ ಎಂಬ ಬಿರುದು ಸಹ ಶಿವಾಜಿಗೆ ದೊರೆಯುತ್ತದೆ. ಹಾಗಾಗಿ ಶಿವಾಜಿಗೆ ಹದ ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಪಟ್ಟಾಭಿಷೇಕ ಆಗ್ತದೆ. ಅದು ರಾಯಗಡ ಅಂತ, ರಾಯಗಡ ಎಂಬ ಸ್ಥಳದಲ್ಲಿ ಶಿವಾಜಿಗೆ ಪಟ್ಟಾಭಿಷೇಕ ಆಗ್ತದೆ. ಆ ತದನಂತರ ಶಿವಾಜಿಗೂ ಆ, ರಾಯಗಡ ಆತನ ಒಂದು ಸ್ಥ- ಅಲ್ಲಿ ಹೊಸದುರ್ಗ, ಹೊಸದುರ್ಗದ ಬಳಿ ಒಂದು ರಾಯಗಡ ಎಂಬ ಕೋಟೆ ಈಗಲೂ ಇದೆ. ಆ, ನೀವು ನೋಡ್ಬೋದು ಈಗಲೂ ರಾಯಗಡ, ಅಲ್ಲಿ ಶಿವಾಜಿಯ ಒಂದು ಪಟ್ಟಾಭಿಷೇಕ ಆಗಿರ್ತದೆ. ಹಾಗಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಶಿವಾಜಿಯ ಬಗ್ಗೆ ಸಾಕಷ್ಟು ಈಗ ಈಗ ನಾನು ಹೇಳಿದ ಪ್ರಕಾರ ತಿಳ್ಕೊಂಡಿದ್ದೀರಿ. ಹಾಗಾದ್ರೆ ಈ ಒಂದು ಆತನ ತ- ಒಂದು ಹೇಳಿದಷ್ಟು ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆ ಶಿವಾಜಿಯ ಒಂದು ಆ, ಆತನ ಸಾಹಸ ಬಗ್ಗೆ. ಹಾಗಾದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ, ಉತ್ತರಿಸಿ. ಆ, ಮರಾಠರಲ್ಲಿ ಶ್ರೇಷ್ಠ ದೊರೆ ಯಾರು?
ಶಿವಾಜಿ.
ಒಬ್ಬೊಬ್ಬರಾಗಿ ಪೂರ್ಣ ವಾಕ್ಯದಲ್ಲಿ ಹೇಳಿ.
ಮರಾಠರ ಶ್ರೇಷ್ಠ ದೊರೆ ಶಿವಾಜಿ.
ಹಾ. ಹಾಗಾದ್ರೆ ಶಿವಾಜಿಯು ಯಾವ ಧರ್ಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾನೆ?
ಹಿಂದೂ ಧರ್ಮ.
ಆ, ಹಿಂದೂ ಧರ್ಮಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತಾನೆ. ಹಾಗಾದ್ರೆ ಶಿವಾಜಿಯ ತಂದೆ ಯಾರು?
ಶಹಾಜಿ ಭೋಸ್ಲೆ.
ಹೌದಲ್ವಾ?
ತಂದೆ ಶಹಾಜಿ ಭೋಸ್ಲೆ.
ಆಗ ಹಾ ಪೂರ್ಣ. ಆ, ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆ. ಹಾಗಾದ್ರೆ ಶಿವಾಜಿಯು ಯಾರ ಆಸ್ಥಾನದ ಬಳಿ, ಆ, ಶಿವಾಜಿಯ ತಂದೆ ಯಾರ ಆಸ್ಥಾನದ ಬಳಿ ಇರ್ತಾರೆ, ಸೆರೆ ಹಿಡಿಯಲಾಗಿರ್ತದೆ? ಅವರನ್ನ ಸೆರೆ ಹಿಡಿದಿರ್ತಾರೆ ಶಿವಾಜಿಯ ತಂದೆಯವರನ್ನ. ಬಿಜಾಪುರ ಸುಲ್ತಾನರು, ಬಿಜಾಪುರ ಸುಲ್ತಾನರು ಅವರನ್ನ ಸೆರೆ ಹಿಡಿದಿರ್ತಾರೆ, ಹೌದಲ್ವಾ? ಹಾಗಾದ್ರೆ ತಾ ಅವನ ಶಿವಾಜಿಯ ತಾಯಿ ಯಾರು? ಹಾ, ಶಿವ ಶಿವಾಜಿಯ ತಾಯಿ ಹೆಸರು ಜಿಜಾಬಾಯಿ, ಹೌದಲ್ವಾ?
ಜೀಜಾಬಾಯಿ ತಾಯಿ ಜೀಜಾಬಾಯಿ.
ಹಾಗಾದ್ರೆ ಶಿವಾಜಿಯ ಒಂದು ಪಟ್ಟಾಭಿಷೇಕ ಯಾವ ಸ್ಥಳದಲ್ಲಿ ನಡೆದಿದೆ?
ರಾಯಗಢ.
ಹಾ, ರಾಯಗಡ. ಹಾಗಾದ್ರೆ ಆ, ಶಿವಾಜಿಯ ಪಟ್ಟಾಭಿಷೇಕ ಯಾವಾಗ ಆಗ್ತದೆ? ಶಿವಾಜಿಯ ಪಟ್ಟಾಭಿಷೇಕ ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ಆಗ್ತದೆ. ಹಾಗಾದ್ರೆ ಆ ಆತ್ಮ ವಿದ್ಯಾರ್ಥಿಗಳೇ, ನೀವು ಇವತ್ತಿನ ದಿನದಲ್ಲಿ ನಾವು ಆ, ಶಿವಾಜಿಯ ಬಗ್ಗೆ, ಶಿವಾಜಿಯ ಒಂದು ಬಾಲ್ಯದ ಬಗ್ಗೆ ಇರ್ಬೋದು, ಶಿವಾಜಿಯ ಜನನ ಆಗಿರ್ಬೋದು, ಶಿವಾಜಿಯ ಆತನ ಯುದ್ಧಗಳ ಬಗ್ಗೆ ಆಗಿರ್ಬೋದು, ನೀವು ಈಗ ಶಿವಾಜಿಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೀರಿ.